ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಿನ್ನೆ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ನೀವೆಲ್ಲ ನೋಡಿರ್ಬೋದು, ಅಶ್ವಿನಿ ಗೌಡ ಅವರಿಗೆ ತುಂಬಾ ದೊಡ್ಡ ಕ್ಲಾಸನ್ನು ಕಿಚ್ಚ ಸುದೀಪ್ ಅವರು ತಗೊಂಡಿದ್ದಾರೆ. ಸೊ ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ರಿಷಾ ಗೌಡ ಅವರಿಗೆ ಸರಿಯಾಗಿ ಕ್ಲಾಸನ್ನು ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೂ ಅವರು ಈ ಒಂದು ಬಿಗ್ ಬಾಸ್ನಲ್ಲಿ ಮುಂದೆ ಹೋಗಬೇಕಾ ಅಥವಾ ಇವಾಗಲೇ ಎಲಿಮಿನೇಟ್ ಆಗಬೇಕಾ ಅನ್ನುವಂಥ ಆಪ್ಷನನ್ನು ಒಂದು ಜನರಿಗೆ, ಅಂದರೆ ಆ ಒಂದು ಒಳಗಡೆ ಇರುವಂತಹ ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಸೊ ಈ ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರಾ ಅಥವಾ ಇಲ್ವಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಬರೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಮ್ಯಾನ್ ಹ್ಯಾಂಡ್ಲಿಂಗ್ ಅಥವಾ ಇನ್ನೊಬ್ಬರ ಮೇಲೆ ಹಲ್ಲೆ ಮಾಡೋದು ಬಿಗ್ ಬಾಸಲ್ಲಿ ಅಲೋ ಇರೋಲ್ಲ. ರೂಲ್ಸ್ನಲ್ಲೇ ಕ್ಲಿಯರ್ ಆಗಿ ಕೊಟ್ಟಿರ್ತಾರೆ, ಯಾರ ಮೇಲೂ ಕೂಡ ಕೈ ಎತ್ತೋ ಹಾಗಿಲ್ಲ, ಅವಾಚ್ಯ ಶಬ್ದಗಳಿಂದ ಮಾತನಾಡೋ ಹಾಗಿಲ್ಲ. ಸೊ ಈಗ ರಿಷಾ ಅವರು ತಮ್ಮ ಒಂದು ಅತಿರೇಕದ ವರ್ತನೆಯಿಂದ ಗಿಲ್ಲಿ ಅವರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಸೊ ಅದು ಸಣ್ಣ ರೀತಿಯಲ್ಲಾಗಿರ್ಬೋದು ಅಥವಾ ದೊಡ್ಡ ರೀತಿಯಲ್ಲೇ ಆಗಿರ್ಬೋದು, ಹಲ್ಲೆ ಅಂದರೆ ಹಲ್ಲೆನೇ. ಸೊ ರೂಲ್ಸ್ ಪ್ರಕಾರ ನೀವು ಯಾರನ್ನು ಟಚ್ ಮಾಡೋ ಹಾಗಿಲ್ಲ, ಹೊಡೆಯೋ ಹಾಗಿಲ್ಲ, ಇಂಟೆನ್ಷನಲಿ ಅವ್ರ ಮೇಲೆ ಹಲ್ಲೆ ಮಾಡೋ ಹಲ್ಲೆ ಮಾಡೋ ಹಾಗಿಲ್ಲ. ಈ ಒಂದು ಟಾಸ್ಕ್ಗಳಲ್ಲಿ ಗೊತ್ತಿಲ್ಲದೇನೆ ಅಥವಾ ಒಂದು ಆಡುವ ಭರದಲ್ಲಿ ನೀವು ಕೈ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆವಾಗ ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಆದರೆ ಯಾವುದೇ ಒಂದು ಟಾಸ್ಕ್ ಇಲ್ಲದಿದ್ದಾಗೂ ಕೂಡ ನೀವು ಈ ರೀತಿ ಹಲ್ಲೆ ಮಾಡುವಲ್ಲಿ ನೀವು ಮುಂದಾದರೆ ಅದು ಕನ್ಸಿಡರ್ ಆಗಿ ಇದು ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ರೀತಿಯಲ್ಲಿ ರೂಲ್ಸ್ನ ಬ್ರೇಕ್ ಮಾಡಿದಂತಹ ಒಂದು ಅತಿರೇಕಕ್ಕೆ ಹೋಗಿರುತ್ತೆ. ಹೀಗಾಗಿ ಈ ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ರೀಸನನ್ನು ಇಟ್ಕೊಂಡು ಈಗ ರಿಷಾ ಅವರನ್ನು ಮನೆ ಒಳಗಡೆ ಇಟ್ಕೋಬೇಕಾ ಇಟ್ಕೋಬಾರ್ದಾ ಅನ್ನುವಂಥ ಪ್ರಶ್ನೆಗಳು ಈಗ ಕಾಡ್ತಾ ಇವೆ. ಯಾಕೆಂತಂದರೆ ಕಳೆದ ಒಂದು ಸೀಸನ್ನಲ್ಲೇ ನೀವೆಲ್ಲ ನೋಡಿರ್ಬೋದು, ರಂಜಿತ್ ಅವರನ್ನು ಇದೇ ಒಂದು ಕಾರಣಕ್ಕೆ ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ರು. ಅವರನ್ನು ಹೊರತುಪಡಿಸಿದರೆ ಲಾಯರ್ ಜಗದೀಶ್ ಅವರು ಹೊಡಿದೇನೆ ಅಥವಾ ಅವರು ಯಾವುದೇ ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ದೇನೆ ಅವರನ್ನು ಕೂಡ ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ರು. ಈಗ ಅದೇ ರೀತಿಯಲ್ಲಿ ಜನರು ಈಗ ಪ್ರಶ್ನೆಯನ್ನು ಮಾಡ್ತಿದ್ದಾರೆ, ತುಂಬಾ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ ಒಬ್ಬರಿಗೆ ಒಂದು ರೀತಿ ಒಬ್ಬರಿಗೆ ಒಂದು ರೀತಿ ಸು ಕಿಚ್ಚ ಸುದೀಪ್ ಅವರು ಮಾಡ್ತಿದ್ದಾರೆ ಹಾಗೂ ಬಿಗ್ ಬಾಸ್ ಮಾಡ್ತಿದ್ದೆ ಅನ್ನುವಂಥ ಪ್ರಶ್ನೆಯನ್ನು ಈಗ ಕೇಳ್ತಾ ಇದ್ದಾರೆ. ಸೊ ಈ ಒಂದು ಪ್ರಶ್ನೆಯನ್ನು ಗಮನದಲ್ಲಿ ಇಟ್ಕೊಂಡು ಕಿಚ್ಚ ಸುದೀಪ್ ಅವರು ನಿನ್ನೆ ಒಂದು ಎಪಿಸೋಡ್ನಲ್ಲಿ ಮೆನ್ಷನ್ ಕೂಡ ಮಾಡಿದರು. ಸೊ ಹೊರಗಡೆ ತುಂಬಾ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಒಳಗಡೆ ನೀವು ಆ ಒಂದು ಟಾಪಿಕನ್ನು ಸುಮ್ಮನೆ ಚಿಕ್ಕದಾಗಿ ನೋಡಿದ್ರಿ, ಆದರೆ ಹೊರಗಡೆ ದೊಡ್ಡದಾಗಿ ಕಾಣಿಸ್ತಾ ಇದೆ. ಹೀಗಾಗಿ ನಾಳೆಯ ಒಂದು ಎಪಿಸೋಡ್ ಅಂದರೆ ಇವತ್ತು ಸಂಡೇ ಎಪಿಸೋಡ್ನಲ್ಲಿ ಇದಕ್ಕೆ ಒಂದು ಇತ್ಯರ್ಥವನ್ನು ಕೊಡಲೇಬೇಕಾಗುತ್ತೆ. ಕೆಲವೊಂದಿಷ್ಟು ನಿರ್ಧಾರಗಳನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ಹೀಗಾಗಿ ಈ ಒಂದು ನಿರ್ಧಾರಕ್ಕೆ ಈಗ ಕೊನೆ ಕೊಡಬೇಕಾಗಿದೆ. ನಾವು ಈ ಒಂದು ಪರ್ಮಿಷನ್ ಅಥವಾ ಈ ಒಂದು ನಿರ್ಧಾರವನ್ನು ನಿಮ್ಮ ಮೇಲೆ ಬಿಟ್ಟಿದ್ದೇವೆ. ಎಲ್ಲ ಕಂಟೆಸ್ಟೆಂಟ್ಗಳು ತ ವೋಟ್ ಮಾಡೋದರ ಮೂಲಕ ಯಾರು ಈ ರಿಷಾ ಗೌಡ ಅವರು ಮನೆಯಲ್ಲಿ ಇರಬೇಕಾ ಇರಬಾರ್ದು ಅನ್ನುವಂಥದ್ದನ್ನು ನಿಮ್ಮೆಲ್ಲ ಬಿಟ್ಟಿದ್ದೇವೆ ಅನ್ನುವಂತಹ ಒಂದು ಪ್ರಕ್ರಿಯೆ ಈಗ ನಡೀತಾ ಇದೆ. ಇನ್ನು ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅನ್ನುವಂಥ ಸುದ್ದಿಗಳು ಈಗ ಕೇಳಿ ಬರ್ತಾ ಇವೆ. ಕಂಟೆಸ್ಟೆಂಟ್ಗಳು ಎಲ್ಲರೂ ಸೇರಿ ಬಹುಮತದೊಂದಿಗೆ ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರಬಾರ್ದು ಅನ್ನುವಂಥ ಓಟನ್ನು ಮಾಡಿರೋದ್ರಿಂದ ಬಿಗ್ ಬಾಸ್ ಮನೆಯಿಂದ ರಿಷಾ ಗೌಡ ಅವರು ಹೊರಗಡೆ ಬಂದಿದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. Thank you so much.